ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾನಿವತ್ತು ಮಾಡ್ತಿರೋದು ಸೊಪ್ಪಿನ ಸಾಂಬಾರು ಮತ್ತು ಸೊಪ್ಪಿನ ಸಾಂಬಾರು. ಸೊ ಇದಕ್ಕೆ ಮುದ್ದೆ ಕಾಂಬಿನೇಷನಲ್ಲಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊಪ್ಪಿನ ಸಾಂಬಾರು ಯೂಶ್ವಲಿ ಗಟ್ಟಿ ಇರುತ್ತೆ, ಬಟ್ ನಾನಿಲ್ಲಿ ತೆಳು ಮಾಡಿದ್ದೀನಿ. ಯಾಕಪ್ಪ ಅಂತಂದರೆ ಸೊಪ್ಪಿನ ಸಾಂಬಾರು ನಮ್ಮನೆಯವ್ರಿಗೆ ಗಟ್ಟಿ ಇದ್ದರೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಒಂದು ಸ್ವಲ್ಪ ತೆಳು ಮಾಡಿದ್ದೀನಿ. ಸೊ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಸೊಪ್ಪು ಒಂದು ಐದರಿಂದ ಆರು ಥರ ಸೊಪ್ಪು ನಮ್ಮ ಮನೆಯವರು ಮಿಕ್ಸ್ಡ್ ಸೊಪ್ಪನ್ನ ತೊಗೊಂಬಂದ್ಬಿಡ್ತಾರೆ. ಸೊ ಎಲ್ಲ ಥರ ಸೊಪ್ಪನ್ನು ನಾನು ಇಲ್ಲಿ ಹಚ್ಕೊಂಡು ಏನಿಲ್ಲ ಅಂದರೆ ಒಂದು ಐದರಿಂದ ಆರು ಸರಿ ನಾನು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಯಾಕೆಂದರೆ ಅದರಲ್ಲಿ ಮಣ್ಣು ಮಣ್ಣಿರುತ್ತೆ. ಹಾಗಾಗಿ ನೀವು ಸ್ನೇಹಿತರೆ ಫಸ್ಟು ಸೊಪ್ಪನ್ನ ತೊಗೊಂಬಂದು ನೀಟಾಗಿ ವಾಶ್ ಮಾಡ್ಕೋಬೇಕು, ಇಲ್ಲಾಂದರೆ ನಾವು ತಿನ್ನಬೇಕಾದ್ರೆ ಅದು ಹಾಗೆ ಕಲ್ ಕಲ್ ಸಿಕ್ಬಿಡುತ್ತೆ. ಸೊ ನೋಡಿ, ಈ ಥರ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಸೊ ಈಗ ಒಂದು ಕುಕ್ಕರಲ್ಲಿ ನಾನು ಆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಕುಕ್ಕರಲ್ಲಿ ಚಿಕ್ಕದಾಯಿತು, ಆದರೆ ಕುಕ್ಕರಲ್ಲಿ ಬೆಂದ ಮೇಲೆ ಇದು ಫುಲ್ಲು ಕಂಪ್ಲೀಟ್ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾನೀಗ ಒಂದು ಕುಕ್ಕರಲ್ಲಿ ಫ ನೀಟಾಗಿ ಸೊಪ್ಪನ್ನ ತೊಳೆದಿಟ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಏನಪ್ಪ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಬೇಳೆ, ಬೇಳೆನ ಆದಷ್ಟು ಇದರಲ್ಲಿ ಕಮ್ಮಿನೇ ಹಾಕ್ತೀನಿ. ಸೊ ಬೇಳೆ ಮತ್ತು ಟೊಮೊಟೊ ಮತ್ತು ಆಲೂಗೆಡ್ಡೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊನ ನಾನು ಒಂದು ಐದು ಟೊಮೊಟೊ ತೊಗೊಂಡಿದ್ದೀನಿ, ಆಲೂಗೆಡ್ಡೆ ಮಾತ್ರ ಒಂದು ಚಿಕ್ಕದಾಗಿ ತೊಗೊಂಡಿದ್ದೀನಿ. ಏನಪ್ಪ ಇವಳು ಎಲ್ಲ ಸಾಂಬಾರಿಗೂ ಆಲೂಗೆಡ್ಡೆ ಮತ್ತು ಟೊಮೊಟೊ ಹಾಕ್ತಾಳೆ ಅಂತ ಅನ್ಬೋದು. ಸೊ ನನಗೂ ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೂ ಸಹ ಫೇವ್ರೇಟು ಟೊಮೊಟೊ ಮತ್ತು ಆಲೂಗೆಡ್ಡೆ. ಇಲ್ಲಾಂದರೆ ಟೇಸ್ಟ್ ಬರೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಟೊಮೊಟೊ ಮಾತ್ರ ನಾನು ಸಾಂಬಾರಿಗೆ ಹಾಕೇ ಹಾಕ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಇಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದರಲ್ಲಿ ನೀರು ಹಾಕ್ಬಿಟ್ಟು ಸೊ ನೀವು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಫೋರ್ ವಿಸಿಲಾರು ಬರಬೇಕು. ನೋಡಿ, ಬೆಂದಿದೆ, ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟ್ ಬರೋದು. ಸೊ ನಾನೀಗ ಒಂದು ಮಿಕ್ಸಿ ಜಾರಿಗೆ ಸೊಪ್ಪನ್ನು ಸಹ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಸೊಪ್ಪನ್ನು ಖಾರಕ್ಕೆ ಸೊಪ್ಪಿಂದ ಸೊಪ್ಪನ್ನು ಹಾಕಿರೋ ಚೆನ್ನಾಗಿ ಬರುತ್ತೆ, ಹಾಗಾಗಿ. ಸೊ ಈಗ ನನಗೆ ಖಾರಕ್ಕೆ ಏನಪ್ಪ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ, ನಾಲ್ಕು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಸ್ಪೂನು ಚಿಲ್ಲಿ ಪೌಡರು, ಸೊ ಒಂದೂವರೆ ಸ್ಪೂನು ಕೊರಿಯಂಡರ್ ಪೌಡರ್ನ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ನಾನು ತೊಗೊಂಡಿದ್ದೀನಿ. ಸೊ ಇಷ್ಟು ನಾನು ಖಾರಕ್ಕೆ ಹಾಕ್ಕೊಳ್ಳೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ಹಾಕ್ಕೊಂಡು ನೀವೇನು ಮಾಡಿ ಸೊ ಮಿಕ್ಸಿನ ಮಾಡ್ಕೊಳ್ಳಿ. ಸೊ ಇದು ಖಾರ ರೆಡಿ ಆಗುತ್ತೆ ಈಗ. ಸೊ ಖಾರ ರೆಡಿ ಆದಮೇಲೆ ನಾನು ಒಗ್ಗರಣೆನ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಖಾರ ರೆಡಿಯಾಗಿದೆ. ನಾನೀಗ ಒಗ್ಗರಣೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಒಂದು ಪಾತ್ರೆಯಲ್ಲಿ ನಾನು ಸಾಸಿವೆ, ಸೊ ಅಂದರೆ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಅದ್ರ ಜೊತೆಗೆ ನಾನು ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈಗ ಈರುಳ್ಳಿಲಿರುವಂತಹ ಹಸಿ ಅಂಶ ಹೋಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ಸೊ ಹಾಗಾಗಿ ನೋಡಿ, ಅದಾದಮೇಲೆ ನಾನು ರುಬ್ಬಿಟ್ಕೊಂಡಿರುವಂತಹ ಖಾರನ ಹಾಕ್ಕೊಳ್ತೀನಿ. ಸೊ ನೋಡಿ, ಈ ಥರ ಈಗ ನೋಡಿ, ಇದು ಒಂದು ಸ್ವಲ್ಪ ನೀಟಾಗಿ ಬೇಯಬೇಕು. ಅಂದರೆ ಈಗ ಎಣ್ಣೆಯಲ್ಲಿ ಸ್ವಲ್ಪ ನೀಟಾಗಿ ಬೇಯಬೇಕು. ಬೆಂದರೆ ಕಾ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಕಾಯಲ್ಲಿರುವಂತಹ ಹಸಿ ಅಂಶ ಹೋಗಬೇಕು ಅಂತಂದರೆ ಅದು ಸ್ವಲ್ಪ ಖಾರ ಎಣ್ಣೆಯಲ್ಲಿ ಬೇಯಬೇಕು. ಅದಾದಮೇಲೆ ನಾನು ಬೇಯಿಸಿಟ್ಕೊಂಡಿರುವಂತಹ ಸೊಪ್ಪು, ಟೊಮೊಟೊ, ಬೇಳೆ ಏನಿದೆ ಅಲ್ವಾ, ಅದನ್ನು ನಾನು ನೀಟಾಗಿ ಸ್ಮ್ಯಾಶ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಅದನ್ನ ನೀವು ಆದಷ್ಟು ಮಿಕ್ಸಿಗೆ ಹಾಕೋದ್ಕಿನ್ನವ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕೊಂಡ್ರೆ ಅಷ್ಟು ನನಗೆ ಟೇಸ್ಟ್ ಅಂತ ಅನಿಸಲ್ಲ. ನಾನೇನು ಮಾಡ್ತೀನಪ್ಪ ಅಂತಂದರೆ ಅದು ಬೇಯಿಸಿರುವಂತಹ ಸೊಪ್ಪನ್ನ ನೀಟಾಗಿ ಸ್ಮ್ಯಾಶ್ ಮಾಡ್ತೀನಿ. ಸ್ಮ್ಯಾಶ್ ಮಾಡಿದರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿರುವಂತಹ ಸೊಪ್ಪನ್ನು ಸಹ ನಾನೇನು ಮಾಡ್ತೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇನ್ನು ಬೇಯಿಸಿಟ್ಕೊಂಡಿರುವಂತಹ ಕಟ್ಟು ನೋಡಿ, ಇಷ್ಟು ಸ ಕಟ್ಟಿದೆ. ಇದನ್ನು ನೀವೇನು ಮಾಡಿ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಕಟ್ಟನ್ನ ಮಾತ್ರ ಯಾವುದೇ ಕಾರಣಕ್ಕೂ ಚೆಲ್ಲೋದಕ್ಕೆ ಹೋಗಬೇಡಿ. ಸೊ ನೋಡಿ, ಇದನ್ನು ನಾನು ಇದನ್ನು ಸಹ ಆ್ಯಡ್ ಮಾಡ್ಕೊಳ್ತೀನಿ. ಇದು ಕಂಪ್ಲೀಟ್ ಕಟ್ಟು ಏನಿದೆ ಅದನ್ನು ಆ್ಯಡ್ ಮಾಡಿಕೊಂಡು ನಾನೀಗ ಅದನ್ನು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಸೊ ನೋಡಿ, ಈ ಥರ ಬಂದಿದೆ ಸ್ನೇಹಿತರೆ, ಅಂದರೆ ಗಟ್ಟಿ ಬಂದಿದೆ. ನಾನು ಸ್ವಲ್ಪ ಇದಕ್ಕೆ ನೀರನ್ನ ಹಾಕ್ಕೊಳ್ತೀನಿ. ಕಟ್ಟು ಸಾಲ್ಟೇಜ್ ಬಂತಂದರೆ ನೀರನ್ನ ಹಾಕ್ಕೊಳ್ತೀನಿ. ನನಗೆ ಇದರಲ್ಲಿ ಕಟ್ಟೆ ಆಗೋಗ್ಬಿಡುತ್ತೆ. ನಾನು ಏನು ಸೊಪ್ಪನ್ನ ಬೇಯಿಸಿಟ್ಕೊಂಡಿರ್ತೀನಲ್ವ, ಅದ್ರ ಕಟ್ಟೆ ನನಗೆ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ನೋಡಿ, ಈ ಥರ ಬಂದಿದೆ. ಗಟ್ಟಿ ಇದ್ದರೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನೋಡಿ, ಕಟ್ಟು ಹಾಕೊಂಡಾದಮೇಲೆ ಇಷ್ಟು ತೆಳು ಬಂದಿದೆ ಸ್ನೇಹಿತರೆ. ನಾನು ಮೊದಲೇ ಹೇಳ್ದಂಗೆ ನಮ್ಮ ಮನೆಯವ್ರಿಗೆ ತೀರಾ ಗಟ್ಟಿ ಇತ್ತು ಅಂದರೆ ಅದು ಇಷ್ಟ ಆಗೋಲ್ಲ, ಯಾಕೋ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಕಟ್ಟನ್ನ ಹಾಕ್ಬಿಟ್ಟು ಏನು ಸೊಪ್ಪು ಬೇಯಿಸಿರೋ ಕಟ್ಟಿರುತ್ತಲ್ವ ಅದನ್ನು ಹಾಕ್ಕೊಂಡು ನಾನು ಸಾಂಬಾರನ್ನ ಮಾಡ್ಕೊಳ್ಳೋದು. ಮತ್ತೇನು ಎಕ್ಸ್ಟ್ರಾ ನೀರನ್ನ ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಈ ಥರ ಬಂದಿದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಸೊಪ್ಪಿನ ಸಾಂಬಾರು. ಯಾಕಪ್ಪ ಅಂತಂತಂದರೆ ಒಬ್ಬೊಬ್ಬರು ಸಹ ಒಂದೊಂದು ಶೈಲಿಲಿ ನೀವು ಸಾಂಬಾರನ್ನ ಮಾಡ್ತಾ ಹೋಗ್ತೀರಾ, ಅದು ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕಮೆಂಟ್ ಮೂಲಕ ಹೇಳ್ಬೋದು, ಅದನ್ನು ನಾನು ಸರಿ ಮಾಡ್ಕೊಳ್ತೀನಿ. ಸೊ ನಾನು ಯಾವ ರೀತಿ ಮಾಡಿದ್ದೀನಿ ಸಾಂಬಾರು ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಸಹ ಮನೇಲಿ ಈ ಥರ ಸಾಂಬಾರನ್ನ ಟ್ರೈ ಮಾಡಿ. ಸೊ ಇದು ಮುದ್ದೆಗೂ ಸಹ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನು ಸೊಪ್ಪಿನ ಸಾಂಬಾರು. ಸೊ ನಾನಿಲ್ಲಿ ರೈಸಿಗೆ ಹಾಕ್ಕೊಂಡು ತಿಂತಾ ಇದ್ದೀನಿ. ಸೊ ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂದಳು ಈ ಸಾ ರೈಸು ಸಾಂಬಾರು. ನನಗೆ ತುಂಬ ಖುಷಿಯಾಯಿತು. ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, thank you for watching.